ದಾರಿ ಮಾಡಬೇಕು. ಪ್ರಬಂಧಕರು, ಹೋರಾಟಗಾರರು ಗಮನಿಸಬೇಕು. ಬೋಲೋ ಭಾರತ್ ಮಾತಾ ಕಿ. ಇಲ್ಲಿರುವಂತಹ ಪ್ರತಿಯೊಬ್ಬರು ಕೂಡ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಬೇಕು.
ಮಾಡಬೇಕು ಅನ್ನುವಂತ ಆಗ್ರಹವನ್ನು ನಾವು ಇವತ್ತು ಮಾಡ್ತಾ ಇದ್ದೇವೆ. ಇವತ್ತು ಆಡಳಿತ ಮಾಡ್ತಾ ಇರುವಂತ ರಾಜ್ಯ ಸರ್ಕಾರಕ್ಕೆ ಒಂದು ಬಿಸಿಯನ್ನ ಮುಟ್ಟಿಸಬೇಕಾಗಿದೆ ಬಂಧುಗಳೇ.
ಅಮ್ಮ, ಮೇಡಮ್, ತೈಕ್ ಆಗಲ್ಲ ಅಲ್ಲಿ. ಏ ಅಮ್ಮ, ಹಿಂಗೆ ಬನ್ನಿ ನೀವೆಲ್ಲ, ಹಿಂಗೆ ಬನ್ನಿ. ಹಾ, ನೀವೆಲ್ಲ ಹಿಂಗೆ ಬನ್ನಿ ಅಮ್ಮ, ಹಿಂಗೆ ಬನ್ನಿ. ಅಲ್ಲಿ ಹತ್ತು ಬನ್ನಿ, ಬನ್ನಿ ಎಲ್ಲ ಹಿಂಗೆ ಬನ್ನಿ, ಅಲ್ಲಿ ಹೋಗಕ್ಕಾಗಲ್ಲ, ಬನ್ನಿ.
ಬಂಧುಗಳೇ, ಒಂದ್ ನಿಮಿಷ ಇರಿ, ಆಮೇಲೆ ಆಮೇಲೆ ಹೇಳಿ. ಬಂಧುಗಳೇ, ಈ ದಿನ ಇದೊಂದು ಸಾಂಕೇತಿಕ ಪ್ರತಿಭಟನೆ ಅಲ್ಲ. ಈ ದೇಶಕ್ಕೆ ಸ್ವತಂತ್ರ ಬಂದು 77 ವರ್ಷಗಳಾಗಿದೆ. ಕಾಂಗ್ರೆಸ್ನವರು ನಿರಂತರವಾಗಿ 60 ವರ್ಷ ದಲಿತರ ಹೆಸರು ಹೇಳ್ಕೊಂಡು ದಲಿತರಿಗೆ ಬೆಣ್ಣೆಯನ್ನ ಮೂತಿಗೆ ಸವರಿ ತಾವನ್ನು ತುಪ್ಪವನ್ನು ತಿಂದಿದ್ದಾರೆ. ಇವತ್ತು ಪರಿಶಿಷ್ಟ ಜಾತಿ ಮತ್ತು ವರ್ಗಗಳಿಗೆ ಸಿಗಬೇಕಾದಂತ ಮೀಸಲಾತಿ ಕೋಟ ಏನಿದೆ, ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ
ಕೈ ಹಾಕಿದ ಸಿದ್ದರಾಮಯ್ಯ ಸರ್ಕಾರಕ್ಕೆ.
ಗೊತ್ತಾಗ್ತಾ ಇಲ್ಲ ಇಲ್ಲಿ.
ಬಂಧುಗಳೇ, ಇದು ಸಾಂಕೇತಿಕವಾದಂತಹ ಹೋರಾಟ ಅಲ್ಲ. ಸ್ವಲ್ಪ ಹೊತ್ತು ಸೇರ್ತೀವಿ, ಆಮೇಲೆ ಪೊಲೀಸರು ನಮ್ಮನ್ನ ಬಸ್ಸಿಗೆ ಹತ್ತಿಸ್ತಾರೆ, ಅಲ್ಲಿಗೆ ಹೋರಾಟ ಮುಗಿಯುತ್ತೆ ಅನ್ನೋ ಹೋರಾಟ ಅಲ್ಲ. ದಲಿತರಿಗೆ ನ್ಯಾಯಕ್ಕಾಗಿ ಹೋರಾಟ. ಗೆಲ್ಲುವವರೆಗೆ ನಮ್ಮ ಹೋರಾಟ ಇರುತ್ತೆ. ಮಳೆ ಬಂದರೂ ಇಲ್ಲೇ ಕೂರ್ತೀವಿ, ಬಿಸಿಲು ಬಂದ್ರು ಇಲ್ಲೇ ಕೂರ್ತೀವಿ. ಕೂರ್ಬಹುದಾ? ದಲಿತರ ಹೋರಾಟಕ್ಕೆ, ಶೋಷಿತ ಸಮುದಾಯದ ಹೋರಾಟಕ್ಕೆ ಮಳೆಗೆ ನೆನೆಯೋದಕ್ಕೆ ಹೆದರೋದಿಲ್ಲ. ಎಲ್ಲರೂ ಇಲ್ಲೇ ಕೂರ್ತೇವೆ. ಅಂಬೇಡ್ಕರ್ ಸಾಹೇಬ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಪೊಲೀಸರು ನಮ್ಮನ್ನ ಅರೆಸ್ಟ್ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ದಾರೆ. ನೀವೆಲ್ಲರೂ ಗಮನಿಸಬೇಕು. ಎಲ್ಲರೂ ಒಬ್ಬರಿಗೆ ಒಬ್ಬರು ತೆಕ್ಕೆ ಹಾಕಿ ಗಟ್ಟಿಯಾಗಿ.
ಹಿಡ್ಕೊಳ್ತೀವಿ. ಪೊಲೀಸರು ನಮ್ಮನ್ನ ಎತ್ತೋದಾದ್ರೆ 5,000 ಜನರನ್ನ ಒಟ್ಟಿಗೆ ಎತ್ತಬೇಕು. ಒಬ್ಬನ್ನ ಎತ್ತೋದಕ್ಕೆ ನಾವು ಬಿಡೋದಿಲ್ಲ.
ವ್ಯವಸ್ಥೆ ರೈಲು ಒಪ್ಪೋದಲ್ಲ, ನೀವು ರಾಷ್ಟ್ರೀಯ ಯೋಜನೆಗಳನ್ನ ಒಪ್ಪೋದಲ್ಲ. ಒಂದು ಸರ್ಕಾರ ಫೆಡರಲ್ ಸಿಸ್ಟಮ್ ಆಫ್ ಗವರ್ಮೆಂಟ್ನಲ್ಲಿ ತಾವು ಕೇಂದ್ರ ಸರ್ಕಾರ ತಗೊಳ್ತಕ್ಕಂಥ.